ಮುಂದಕ್ಕೆ ಹೋಗೋಣ. ಮುಂದಿನ ಕ್ಷೇತ್ರ ಯಾವುದು ಅಂತ ನೋಡೋಣ. ಚಿಕ್ಕಬಳ್ಳಾಪುರ, ಇದನ್ನು ಮಾತಾಡಲೇಬೇಕು ನಾವು. ಡಾಕ್ಟರ್ ಕೆ ಸುಧಾಕರ್ BJPಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ರಕ್ಷಾರಾಮಯ್ಯ, MS Ramaiah ಅವ್ರ ಮೊಮ್ಮಗ, ಕಾಂಗ್ರೆಸ್ನಿಂದ ಕಂಟೆಸ್ಟ್ ಮಾಡ್ತಿದ್ದಾರೆ. ನೋಡಿ, ಡೇಟ್ ಆಫ್ ಬರ್ತು 27-6-1973. ಕಳೆದ ಸತಿ ಚುನಾವಣೆ ಸೋಲು ಸುಧಾಕರ್ ಅವ್ರಿಗೆ, ಈ ಸತಿ ಗೆಲ್ಲಬೇಕು ಅನ್ನುವಂಥ ಒಂದಷ್ಟು ಆಸೆ ಆಕಾಂಕ್ಷೆಗಳಿದ್ದಾವೆ. ರಕ್ಷಾರಾಮಯ್ಯ ಅಂದಾಗ ಯುವ ನಾಯಕ, ಇದುವರೆಗೂ ಸ್ಪರ್ಧೆ ಮಾಡಿಲ್ಲ, ಬಟ್ KPCCಲಿ ಒಂದೊಳ್ಳೆ ಯುವ ಮೋರ್ಚಾದ ಅಧ್ಯಕ್ಷರಾಗಿದ್ದರು. ಈ ಥರದ್ದೆಲ್ಲ ಒಂದಷ್ಟು ಹೆಸರಂತೂ ಇದೆ. ಮತ್ತು ಅವರ ತಂದೆ, ಅವರ ತಾತ ಒಳ್ಳೆ ಹೆಸರು ಮಾಡಿದ್ದಾರೆ ಅಂತ ಒಂದಿದೆ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅಂತ. Raksharamaiah versus doctor K Sudhakar.
ಇವರು ಗೊತ್ತು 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 ಅವ್ರಿಗೆ ಗೊತ್ತು ಗೊತ್ತು, ನೋಡಿದೆ ಭಾಳ ವೈಬ್ರೇಷನ್.
Doctor K Sudhakar 27-6-73.
ಇವರು ಮೊನ್ನೆ ಯುಕೆಗೇನೋ ಅಧ್ಯಕ್ಷ ಆಗಿರೋ ಅನ್ಸುತ್ತಲ್ಲ ಇವ್ರು ಕಾಂಗ್ರೆಸ್ಸಿಂದ ಅಲ್ವಾ?
ಹೌದು, ರಕ್ಷಾರಾಮಯ್ಯ.
ಎಲೆಕ್ಷನ್ ಹೌದೌದು ಅಲ್ವಾ?
ಒಂದೂವರೆ ವರ್ಷಗಳ ಕಾಲ ಅಲ್ಲಿ ಯುವ ಮೋರ್ಚಾದ.
ಅದು ಇವ್ರಿಗೂ ನಲ್ಪಾಡ್ ಮಗನಿಗೂ ಇವ್ರಿಗೂ ಕ್ರಾಶ್ ಆಗಿ ನಿಂತಿತ್ತಲ್ಲ ಅದು ಅಂತ, ಅದೇನೋ ಒಂದು ಅದು ಇವ್ರಿಗೆ ಕೊಟ್ಟರು, ಅದು ಆ ಕ್ರಾಶ್ ಆಗಿತ್ತು.
ಹಾಂ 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 ಹೌದೌದು, ಹಾಂ ಹಾಂ ಅದು ಬಟ್ ಒಳ್ಳೆ ಯೂತ್ ಕ್ಯಾಂಡಿಡೇಟ್ ಅಂತಲೂ ಹೆಸರು ತಗೊಂಡಿದ್ದಾರೆ.
ಇದು
ಮತ್ತು ಅವ್ರ ಕುಟುಂಬನೇ ಅದೇ ಸೇವೆ ಆ ಥರದ್ದೆಲ್ಲ ಒಂದಷ್ಟು ಹೆಸರು.
ಹಂಗಾಗಿ
MS Ramaiah. ಹ್ಞೂ
ಗೊತ್ತಾಯಿತು. ಇಲ್ಲೇನಾಗುತ್ತೆ, ಇದು ಎರಡು 50-50 ಇದೆ. ಏನು ಹೇಳಿ, ಇದು ಈ ಭಾಗ 50-50 ಇದೆ.
ಹ್ಞೂ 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 ಹ್ಞೂ
ನನ್ನ ಒಂದು ಪ್ರಕಾರ ಒಂದು ಏನಕ್ಕೆ 50-50 ಆಗುತ್ತೆ ಅಂದರೆ, ಒಂದೊಂದು ಸಲ ಏನಾಗುತ್ತೆ, ಸಣ್ಣ ಪುಟ್ಟ ಎಲೆಕ್ಷನ್ ಕೂಡ ಡಿಸ್ಟರ್ಬ್ ಮಾಡ್ಬೋದು. ಏನು ಹೇಳಿ,
ಲಾಸ್ಟ್ ಟೈಮ್ ವಿಧಾನಸಭೆ ಚುನಾವಣೆಯಲ್ಲಿ ಸೋಲು ಅನುಭವಿಸ್ಬಿಟ್ರು ಈ ಪ್ರದೀಪ್ ಈಶ್ವರ್, ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡಿದ್ರು.
ಹ್ಞೂ ಹ್ಞೂ
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಸುಧಾಕರ್ ಅವರು, ಸೋತ್ಬಿಟ್ರು.
ಹಾಂ ಹಾಂ
ಈ ಸತಿ ನಂಗೊಂದು ಚಾನ್ಸ್ ಸಿಕ್ಕಿದೆ ನೋಡಿ ಅಂತ ಹೇಳಿದ್ದಾರೆ.
ಹ್ಞೂ MP ಆಗ್ತೀವಿ ಅಂತ.
ಹಂಗಾಗಿ ಹಾಂ
ಅದೇ ಇದು 50-50 ತೋರಿಸ್ತಾ ಇದೆ 100%.
ಹ್ಞೂ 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 ಹೌದೌದೌದೌದು.
ಇದು ತುಂಬ ವೈಬ್ರೇಷನ್, ಎರಡೂ ಕೂಡ ದೊಡ್ಡ ಮನೆ ಎಲೆಕ್ಷನ್ನು. ಏನು ಹೇಳಿ, ಎರಡೂ ದೊಡ್ಡ ಮನೆ ಎಲೆಕ್ಷನ್ ಇದು.
ಹ್ಞೂ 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 ಹ್ಞೂ
ಏನು ಹೇಳಿ, ಸಣ್ಣ ಮನೆದಲ್ಲ. ಸುಧಾಕರ್ ಅವ್ರಿಗೂ ದೊಡ್ಡ ಮನೆ ಎಲೆಕ್ಷನ್ನು, ಇಬ್ಬರು ಡಾಕ್ಟ್ರ್ ಡಿಪಾರ್ಟ್ಮೆಂಟ್ ಅವರು.
ಹ್ಞೂ
ಏನು ಹೇಳಿ ಅಲ್ವಾ?
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಬ್ಬರು ಡಾಕ್ಟ್ರ್ ಡಿಪಾರ್ಟ್ಮೆಂಟ್ ಅವರು ಇರೋರು. ಯಾರ ಹೃದಯನ ಯಾರಿಗೆ ಆಟ, ಯಾವ ಆಟನ ಯಾರಿಗೆ ಫಿಟ್ ಮಾಡ್ತಾರೋ ಗೊತ್ತಿರಲ್ಲ.
ಹೌದು
ಏನು ಹೇಳಿ, ಹಾಗಾಗಿ ಇಬ್ಬರು ತಾತ ಮೇಸ್ತ್ರಿಯಾಗಿ ತುಂಬ ಅವ್ರು ಕಷ್ಟಪಟ್ಟಿರೋರು.
ಹೌದು ಹೌದು. ಹಾಂ ಹೌದು.
ಹಾಗಾಗಿ ನನ್ನ ಒಂದು ಪ್ರಕಾರ ಭಾಳ ವೈಬ್ರೇಷನ್ ಇದೆ.
ಹ್ಞೂ
ಇಲ್ಲೇನಾಗುತ್ತೆ, ಒಂದು 100% ಸಖತ್ ಟಫ್, 100%.
ಹ್ಞೂ ಹಾಂ ಹಾಂ ಹ್ಞೂ
ಸ್ವಲ್ಪ ಕಾಂಗ್ರೆಸ್ ಕಷ್ಟಪಟ್ಟರೆ ಹೊಡೆದಾಕ್ಬಿಡ್ಬೋದು. ಕಷ್ಟಪಟ್ಟರೆ ಕಷ್ಟ ತುಂಬ ಅಂದರೆ ತುಂಬ, ಒಬ್ಬರು ಎದುರಾಕೇಬಾರ್ದು, ಹೋಗಿ ಕಾಲು ಕಟ್ಕೋಬೇಕು.
ಹ್ಞೂ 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 ಹ್ಞೂ
ಏನು ಹೇಳಿ, ಇದನ್ನು ಭಾಳ ವಿಶೇಷವಾಗಿ.
ಹೌದೌದೌದೌದು, ಕಷ್ಟ ಇದೆ. ಹಾಂ ಹ್ಞೂ ಹ್ಞೂ
ಇಲ್ಲ ತುಂಬ ಓದಿರೋರು ಬಗ್ಗಕ್ಕಲ್ಲ.
ಹೌದು ಹೌದೌದು.
ಏನು ಹೇಳಿ, ಏ ಹೋಗಲ್ಲ ನಾನು ಇದರಿಂದ ಮನೆ ಕಟ್ಟಬೇಕಲ್ಲ ಅಂದ್ಬಿಟ್ರೆ ಕಷ್ಟ.
ಅಲ್ಲಿ ನನಗೇನಂದರೆ
ಸುಧಾಕರ್ ಅವ್ರಿಗೆ ಇದೆಲ್ಲ ಐಡಿಯಾ ಇದೆ ನೋಡಿ, ಕಾಲ್ ಕಟ್ಗೆ ಅನ್ನೋದು.
ಈಗ ವಿಧಾನಸಭೆನೂ ಗೊತ್ತು ಸುಧಾಕರ್ ಅವ್ರಿಗೆ.
ಹೌದು, ಗೊತ್ತು.
ಈ ಕಡೆ ಲೋಕಸಭೆನೂ ಈಗ ಎಕ್ಸ್ಪೀರಿಯನ್ಸ್ ಆಗ್ತಿದೆ.
ಆಮೇಲೆ ಸೋತ ಅನುಭವನೂ ಇದೆ, ಹೆಂಗೆ ಮಾತಾಡಬೇಕು ಅಂತವ ಯಾವಾಗಲೂ
ಇದು ಪಾಯಿಂಟ್. ಹ್ಮ್ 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 ಈಗ ಯಾವುದು ವಿವಾದಾತ್ಮಕ ಹೇಳಿಕೆಗಳಿಲ್ಲ.
ಇಲ್ಲ, ಮುಂಚೆ ಅಷ್ಟು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮತ್ತು ಇವ್ರು ತಪ್ಪು ಮಾಡಿದ್ದೆಲ್ಲಿ ಗೊತ್ತಾ, ಸುಧಾಕರ್ ಅವರು ಸಿನಿಮಾ ಹೀರೋಗಳನ್ನ ಕರ್ಕೋಗಿ ಕ್ಯಾನ್ವಾಸ್ ಮಾಡಿಸಿದರು.
ಹ್ಮ್ ಹ್ಮ್ ಹ್ಮ್
ಈ ತಪ್ಪಿಂದ ಅರ್ಧ ಸೋತೋಗಿದ್ದು 100%.
ಹ್ಮ್ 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 ಹ್ಮ್
ನಾನು ಅವಾಗ ನಾನೊಂದು ಸಿನಿಮಾ ಹೀರೋಗಳನ್ನ ಕರ್ಕೊಬಿಟ್ಟು ಖಂಡಿತ ಅವ್ರು ನಿಲ್ಸಿದ್ರೆ ಸೋತೋಗ್ತಾರೆ ಮೇಡಮ್ ಅವರೇ.
ಹ್ಮ್ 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 ಹಾಗಂತೀರಾ?
ಕರ್ನಾಟಕದಲ್ಲಿ ಹೀರೋಗಳು ನಿಂತರೆ ಸೋತೋಗ್ತಾರೆ.
ಹ್ಮ್ ಹ್ಮ್
ತುಂಬ ಜನಕ್ಕೆ ಹೀರೋಗಳಿಗೆ ದುಡ್ಡು ಕೊಟ್ಕೊ ಕರ್ಕೊ ಕ್ಯಾನ್ವಾಸ್ ಮಾಡಿಸ್ತಾರೆ.
ಹ್ಮ್
ಖಂಡಿತ ಅಲ್ಲಿ ಕೂಡ ಯಾರು ಫ್ರೆಂಡ್ಶಿಪ್ಪಲ್ಲಿ ಇಲ್ಲ ಮೇಡಮ್ ಅವರೇ.
ರೈಟ್. ಹಾಂ.
ಖಂಡಿತ ಅಲ್ವ. ನಾನು ಇಷ್ಟು ವರ್ಷದಿಂದ ನಾನೊಬ್ಬ ಕನ್ನಡದಲ್ಲಿ ಜ್ಯೋತಿಷದಲ್ಲಿ ಹೀರೋ ಥರ ಬದುಕಿದ್ದೀನಿ.
ಹ್ಮ್
ನನಗೂ ಇಡೀ ಕರ್ನಾಟಕದಲ್ಲಿ ಮನೆ ಮನೇಲಿ ಒಬ್ಬ ನಾನು ನೋಡಿ ಮೇಡಮ್ ಅವರೇ, ಜ್ಯೋತಿಷ್ಯ ಮಾತಾಡಿದ್ದೀನಿ, ಕ್ರಿಕೆಟ್ ಮಾತಾಡಿದ್ದೀನಿ, ಅಸ್ಟ್ರಾಲಜಿ ಮಾತಾಡಿದ್ದೀನಿ, ರಾಜಕೀಯ ಮಾತಾಡಿದ್ದೀನಿ, IPL ಮಾತಾಡಿದ್ದೀನಿ, ಕರೋನಾ ಪ್ರಿಡಿಕ್ಷನ್ ಮಾಡಿದ್ದೀನಿ.
ಹ್ಮ್ ಹೌದೌದೌದು. ಹ್ಮ್ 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 ಹೌದು.
ಕರೋನಾ ಬಂದಾಗಲೂ ನಾನು TV ಲೈವಲ್ಲಿ ಬಂದೆ. ಯಾವ ಹೀರೋ ಲೆವೆಲ್ಗೆ ಏನಿಲ್ಲ, ನಾನು ಕರ್ನಾಟಕದಲ್ಲಿ ಎಲ್ಲಿ ನಿಂತರೂ ನನ್ನ ಜನ ಗುರುತಿಸ್ತಾರೆ.
ಹ್ಮ್ ಹ್ಮ್
ಆದರೆ ಇವ್ರು ತಪ್ಪೇನು ಮಾಡ್ತಾರೆ ಗೊತ್ತಾ, ಇವರೇನೋ ಸಿನಿಮಾ ಜೊತೆಲಿ ಸಿನಿಮಾ ನೋಡ್ತದೋ ಇನ್ನೊಂದೋ ಮತ್ತೊಂದೋ, ಎಲೆಕ್ಷನ್ ಟೈಮಲ್ಲಿ ಯಾರು ಹೀರೋ ಕರ್ಕೊಬರ್ತಾನೆ ಈ ಸರಿ 100% ಅವನೆಲ್ಲ ಫೇಲ್ಯೂರ್ ಆಯ್ತಾನೆ.
ಹ್ಮ್ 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 ಹಾಂ ರೈಟ್.
ಇದೊಂದು ಹೇಳಿ ಬರ್ದಿಟ್ಕೆ ಬರ್ತೀರಿ, ಯಾವ ಹೀರೋ ಬಂದು ನಿಮಗೆ ಕ್ಯಾನ್ವಾಸ್ ಮಾಡ್ತಾನೆ ಅವ್ನು ಸೋತ ಅಂತ ತಿಳ್ಕೊಬೇಡಿ.
ಹಾಂ ಹ್ಞೂ ರೈಟ್ ಅನ್ಕೊಂಬಿಡ್ಬೇಕು, ಗೊತ್ತಾಯ್ತು.
ಏನು ಹೇಳಿ? ಹಾಂ, ಹಾಗಾಗಿ ಯಾಕಂದರೆ ಇವನ್ ಫಾಲೋವರ್ಸ್ ಅವ್ನ ಫಾಲೋವರ್ ಓಟ್ ಹಾಕಕ್ಕಲ್ಲ.
ಹಾಂ
ಇವಾಗ ಏನು ಮಾಡ್ತಾರೆ ಗೊತ್ತಾ, ಈ ಹೀರೋ ಫಾಲೋವರ್ಸ್ ಇದನ್ನಲ್ಲ, ಏಯ್ ಈ ನನ್ನ ಮಗ ಬಂದವನೇ, ನಮ್ಮ ಅಭಿಮಾನಿಗಳು ಒಬ್ಬನು ಓಟ್ ಹಾಕ್ಬೇಡಿ, ಆ ನನ್ನ ಮಗನಿಗೆ ಬುದ್ಧಿ ಬರಲಿ ಅಂತ ಇವ್ರ ಹೀರೋಗಳನ್ನೇ ಆ ಹೀರೋಗಳನ್ನ ಬೈತಾ ಇರ್ತಾರೆ.
ಹೌದು. ಹಾಂ ಹ್ಞೂ ಹಾಂ ಡಿವೈಡ್ ಆಗ್ಬಿಡ್ತವೆ.
ಅವಾಗ ಏನಾಗುತ್ತೆ ಗೊತ್ತಾ, ಈ ಕಡೆ ಹೀರೋನು ಓಟ್ ಹಾಕ್ತಾನೆ, ಆ ಹೀರೋನು ಆಡಿಯನ್ಸ್ ಓಟ್ ಹಾಕ್ತಾರೆ.
ಹ್ಞೂ ಹ್ಞೂ
ಇವ್ರು ಏನು ಮಾಡ್ತಾರೆ ಗೊತ್ತಾ, ಇವ್ನು ಬಂದ್ಬಿಟ್ರು ನಮ್ಮ ಅಣ್ಣಗೆ ನಾವು ಸಪೋರ್ಟ್ ಮಾಡೋದು, ಅವ್ನು ಯಾವನ್ನ ಕರ್ಕೊಬಂದು ಏನೋ ಕ್ಯಾನ್ವಾಸ್ ಮಾಡಿಸ್ತಾ, ನಾವು ಯಾಕೆ ಸಪೋರ್ಟ್ ಮಾಡಬೇಕು, ನಮ್ಮ ಹೀರೋ ಕರ್ಸೋಣ ಅಂದರೆ ಆ ಹೀರೋ ಕೈಲಿ ಮಾತಾಡಕ್ಕಲ್ಲ, ಇಬ್ಬರು ಹೀರೋ ಕರ್ಕೊಬಂದ್ರೆ ಅವ್ನು ಪ್ರಯೋಜನ ಇರೋಕ್ಕಲ್ಲ.
ಹ್ಞೂ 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 ಗೊತ್ತಾಯ್ತು. ಹೌದು.
ಅವಾಗ ಏನಾಗ್ತದೆ, ಇವರೇ ಇವ್ರ ಕೋತಿ ಕೆಲಸದ ಓಟನ್ನು ಕಮ್ಮಿ ಮಾಡಿಸ್ಕೊತಾರೆ.
ಹ್ಞೂ
ದಯವಿಟ್ಟು MPಗಳೇ, ಕರ್ನಾಟಕದ MLAಗಳೇ, ದಯವಿಟ್ಟು ಜನಗಳು ನಂಬಿ ರಾಜಕೀಯ ಮಾಡಿ, ಸಿನಿಮಾದವ್ರು ನಂಬಿ ರಾಜಕಾರಣಿ ಮಾಡಬೇಡಿ.
ಹ್ಞೂ ರೈಟ್.
ದಯವಿಟ್ಟು ಸಿನಿಮಾವನ್ನು ನಂಬಿ ರಾಜಕಾರಣಿ ಮಾಡಬೇಡಿ. ಅವ್ರ ಕಟ್ಟಿಗೆ ನಿಮ್ಗೇನು ಆಗಬೇಕಾಗಿಲ್ಲ.
ಹ್ಞೂ ಹ್ಞೂ ರೈಟ್.
ಜನ ನಿಮ್ಗೆ ಗೆಲ್ಸಿರ್ತಾರೆ, ಗೆದ್ಮೇಲೆ ಜನಗಳಿಗೆ ಆ ದುಡ್ಡನ್ನು ಕೊಡಿ.
ಹಾಂ ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.